Hi friends, nammaneaduge ಚಾನಲ್ಗೆ ಸ್ವಾಗತ. ನಾನಿವತ್ತು ಬೆಟಗೆರೆ chatni ಮಾಡ್ತಾಯಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಪುಟಾಣಿನ ತೊಗೊಂಡಿದ್ದೀನಿ ನೋಡಿ. ಅದನ್ನ ನಾನು ಮಿಕ್ಸಿಗೆ ಗ್ರೈಂಡ್ ಮಾಡ್ಕೊಂಬರ್ತೀನಿ. ಫುಲ್ ಪೌಡ್ರ್ ಆಗಬೇಕು, ಅಲ್ಲಿವರೆಗೂ ಮಾಡಬೇಕು ನುಣ್ಣಗೆ. ಇಲ್ಲಿ ನಾನು ಒಂದು ಪಾತ್ರೆಯಲ್ಲಿ ಇದು ಮೊಸರು ತೊಗೊಂಡಿದ್ದೀನಿ ನೋಡಿ. ಅದನ್ನ ಮಜ್ಜಿಗೆ ಕಟ್ಟಿತಾರಲ್ಲ ಆ ರೀತಿ ಕಟ್ಟಿತಾ ಇದ್ದೀನಿ. ಚೆನ್ನಾಗಿ ಕಟ್ಟಿಬೇಕು ಅದನ್ನ, ಸ್ವಲ್ಪ ಏನೂ ಇದು ಇಲ್ಲದೆ ಇರೋ ಹಾಗೆ. ನೀವು ಬೇಕಾದರೆ ಮಿಕ್ಸಿಗೂ ಹಾಕೋಬೋದು ಫ್ರೆಂಡ್ಸು. ನಾನಿಲ್ಲಿ ಕಟ್ಟಿತಾ ಇದ್ದೀನಿ ಮಜ್ಜಿಗೆ ಥರ. ಇವಾಗ ಅದಕ್ಕೆ ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಅದನ್ನು ಕೂಡ ಆಮೇಲೆ ನೆಕ್ಸ್ಟ್ ಈಗ ಸ್ವಲ್ಪ ಸಕ್ಕರೆ ಹಾಕ್ತಾಯಿದ್ದೀನಿ ನೋಡಿ. ಸಕ್ಕರೆ ನಿಮಗೆ ಎಷ್ಟು ರುಚಿಗೆ ತಕ್ಕಷ್ಟು ನೋಡಿಕೊಂಡು ಸಕ್ಕರೆ ಹಾಕಬೇಕು. ಹಾಕಿ ಮತ್ತೆ ಅದನ್ನ ಇವಾಗ ಮಜ್ಜಿಗೆ ಥರ ಮತ್ತೆ ಕಟ್ಟಿತಾ ಇದ್ದೀನಿ. ಇಲ್ಲಿ ಮಜ್ಜಿಗೆ ಥರ ಕಟ್ಟಿತಾ ಇದ್ದೀನಿ. ಅದೆಲ್ಲ ಕೆನೆ ಇದೆಲ್ಲ ಹೋಗಬೇಕು, ಆ ರೀತಿ ಜೋರಾಗಿ ಚೆನ್ನಾಗಿ ಕಟ್ಟಿಬೇಕು. ಇವಾಗ ನೆಕ್ಸ್ಟ್ ನಾನು ಅದೇನು ಪೌಡ್ರ್ ಮಾಡಿ ಇಟ್ಕೊಂಡಿದ್ನಲ್ವ ಪುಟಾಣಿದು, ಅದನ್ನ ಹಾಕ್ತಾಯಿದ್ದೀನಿ. ಅದು ನೋಡಿ ಎಷ್ಟು ಜನ ಇದೆ ನೋಡಿ ಅಳತೆ ಮಾಡ್ಕೊಂಡು ಹಾಕ್ಕೋಬೇಕು. ನಾನು ಹಂಗೆ ಹಾಕ್ತಾಯಿದ್ದೀನಿ, ಎಷ್ಟು ಜನ ಇದ್ದಾರೆ ನೋಡಿಕೊಂಡು. ಇವಾಗ ಅದನ್ನೂ ಕೂಡ ಚೆನ್ನಾಗಿ ಕಟ್ಕೋಬೇಕು ಮಜ್ಜಿಗೆ ಥರ. ಒಂದು ಸ್ವಲ್ಪ ಹೊತ್ತು ಪೂರ್ತಿ ಅದು ಎಲ್ಲ ಮಿಕ್ಸ್ ಆಗೋವರೆಗೂ, ಇದೆಲ್ಲ ಸ್ವಲ್ಪ ಗಂಟು ಗಂಟಿರುತ್ತಲ್ವ ಮಿಕ್ಸಿಗೆ ಹಾಕಿರೋದ್ರಿಂದ, ಅದೆಲ್ಲ ಗಂಟು ಹೋಗೋವರೆಗೂ, ಆಮೇಲೆ ಮೊಸರದೆಲ್ಲ ಕೆನೆ ಥರ ಹೋಗೋವರೆಗೂ ಎಲ್ಲ ಚೆನ್ನಾಗಿ ಇದು ಮಾಡಬೇಕು ನೋಡಿ. ನಾನು ಮತ್ತೆ ಸ್ವಲ್ಪ ಕಡಿಮೆ ಬಿತ್ತು ಅಂತ ಮತ್ತೆ ಹಾಕ್ತಾಯಿದ್ದೀನಿ ಪುಟಾಣಿ ಪೌಡ್ರು. ಹಾಕ್ಕೊಂಡು ಮತ್ತೆ ಇದು ಕಟ್ಟಿತಾ ಇದ್ದೀನಿ. ಅದನ್ನ ಆ ಕಡೆ ಕಟ್ಟಿಟ್ಕೊಂಡ್ಮೇಲೆ ಇಲ್ಲಿ ನಾನು ಒಂದು ಪಾತ್ರೆಗೆ ಎಣ್ಣೆ ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆ ಕಾದ್ಮೇಲೆ ಇಲ್ಲಿ ಜೀರಿಗೆ ಹಾಕ್ತಾಯಿದ್ದೀನಿ. ಇಲ್ಲಿ ಜೀರಿಗೆ ಚಟಪಟ ಅಂತೈತೆ. ಸಾಸಿವೆ ಕೂಡ ಹಾಕೋಬೋದು, ನಾನು ಹಾಕಿಲ್ಲ ಆದರೆ. ಆಮೇಲೆ ಇಲ್ಲಿ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಆಮೇಲೆ ಉದ್ದಿನಬೇಳೆ ಹಾಕಿದೆ. ಹಾಕಿ ಅದನ್ನ ಸ್ವಲ್ಪ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಮಿಕ್ಸ್ ಮಾಡಿದ ಮೇಲೆ ಇಲ್ಲಿ ನಾನು ಈರುಳ್ಳಿ ಹಾಕ್ತಾಯಿದ್ದೀನಿ ನೋಡಿ. ಸಣ್ಣಗೆ ಕಟ್ ಮಾಡ್ಕೋಬೇಕು ಈರುಳ್ಳಿ, ಇನ್ನೂ ಸಣ್ಣಗೆ ಕಟ್ ಮಾಡ್ಕೋಬೇಕು. ನಾನು ಸ್ವಲ್ಪ ಇಲ್ಲಿ ಸ್ವಲ್ಪ ಹೊತ್ತಷ್ಟೇ ಮಿಕ್ಸ್ ಮಾಡಬೇಕು, ಜಾಸ್ತಿ ಮಿಕ್ಸ್ ಆಗಬಾರ್ದು. ಇವಾಗ ಇಲ್ಲಿ ನಾನು ಕರಿಬೇವು ಹಾಕ್ತಾಯಿದ್ದೀನಿ ನೋಡಿ. ಹಾಕಿ ಆಮೇಲೆ ಮೆಣಸಿನ್ಕಾಯಿನೂ ಹಾಕಿದೆ. ಮೆಣಸಿನ್ಕಾಯಿ ಮಿಕ್ಸಿಗೆ ಹಾಕಿ ಪೇಸ್ಟ್ ಥರನೂ ಮಾಡ್ಕೋಬೋದು, ಅದನ್ನು ಕೂಡ ಚೆನ್ನಾಗಾಗುತ್ತೆ. ನಾನಿಲ್ಲಿ ಹಂಗೆ ಕಟ್ ಮಾಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿ ಮಿಕ್ಸ್ ಮಾಡಿಕೊಂಡೆ. ಅದನ್ನ ಜಾಸ್ತಿ ಅಂದರೆ ಫ್ರೈ ಆಗಬಾರ್ದು. ಇಲ್ಲಿ ಸ್ವಲ್ಪನೇ ಮಿಕ್ಸ್ ಮಾಡಬೇಕು. ಮಾಡಿ ನಾನಿಲ್ಲಿ ಅರಿಶಿನ ಹಾಕ್ತಾಯಿದ್ದೀನಿ.
ಆಮೇಲೆ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಹಾಕಿ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿದೆ. ಇದೆಲ್ಲ ಸ್ವಲ್ಪ ಫ್ಲೇಮ್ ಕಡಿಮೆ ಇಟ್ಕೊಂಡು ಮಾಡಬೇಕು. ಅಂದರೆ ಈರುಳ್ಳಿ ಮಾತ್ರ ಈಗ ಆ ಥರ ಒಗ್ಗರಣೆ ಹಾಕುವಾಗ ಚೆನ್ನಾಗಿ ಫ್ರೈ ಆಗಬೇಕು ಅಂತೀವಲ್ಲ, ಆ ರೀತಿ ಆಗಬಾರ್ದು. ಇಲ್ಲಿ ನೋಡಿ ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಅದೇನು ನಾವು ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ವ, ಮೊಸರು, ಆಮೇಲೆ ಪುಟಾಣಿ ಪೌಡ್ರು, ಆಮೇಲೆ ಉಪ್ಪು, ಅದೆಲ್ಲ ಆ ಮಿಶ್ರಣನ ಇದಕ್ಕೆ ಹಾಕಬೇಕು. ಹಾಕಿ ಸ್ವಲ್ಪ ಹಾಗೆ ಸ್ಪೂನಿಂದ ಕೈ ಆಡಿಸ್ಬೇಕು. ಇಲ್ಲಿ ನೋಡಿ ಈ ಥರ ಕಲರ್ ಆಯಿತು. ಇಲ್ಲಿ ಆಯಿತು, ಮಿಕ್ಸ್ ಆಯಿತು. ನಾನೀಗ ಕೊತ್ತಂಬರಿ ಹಾಕ್ತಾಯಿದ್ದೀನಿ ನೋಡಿ. ಕೊತ್ತಂಬರಿ ಸೊಪ್ಪು ಹಾಕಿದೆ. ಹಾಕಿ ಅದನ್ನು ಕೂಡ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಕುದಿಸ್ಬೇಕು ಇದನ್ನ. ಜಾಸ್ತಿ ಏನು ಈಗ ಸಾಂಬಾರದೆಲ್ಲ ಕುದಿಸ್ತೀವಲ್ಲ ಆ ರೀತಿ ಇಲ್ಲ, ಸ್ವಲ್ಪ ಅವೆಲ್ಲ ಸ್ವಲ್ಪ ಹಾಕಿರೋದೆಲ್ಲ ಮಿಕ್ಸ್, ಹಿಟ್ಟು ಅದೆಲ್ಲ ಮಿಕ್ಸ್ ಆಗೋವರೆಗೂ ಒಂದು ಸ್ವಲ್ಪ ಕುದಿಸ್ಬೇಕಷ್ಟೆ. ಮತ್ತು ಜಾಸ್ತಿ ಕುದಿಸಿದ್ರೆ ಅದರ ಟೇಸ್ಟೇ ಚೇಂಜ್ ಆಗಿಬಿಡುತ್ತೆ ಫ್ರೆಂಡ್ಸ್. ಅದಕ್ಕೆ ಸ್ವಲ್ಪ ಕುದಿಸ್ಬೇಕು. ಸ್ವಲ್ಪ ಕುದಿಸಿದ್ರೆ ಆಯಿತು, ಬೆಟಗೆರೆ ಚಟ್ನಿ ರೆಡಿ ಆಯಿತು ಪೂರಿ ಜೊತೆ ತಿನ್ನೋಕ್ಕೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತೈತೆ. ಇಲ್ಲಿ ನೋಡಿ ಪೂರಿ ಮಾಡಿದೆ, ಅದ್ರ ಜೊತೆ ಚಟ್ನಿ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ನೀವು ಮನೆಯಲ್ಲೇ ಮಾಡ್ಕೊಂಡು ತಿನ್ನಿ, ಹೋಟೆಲ್ ಥರನೇ ಬೆಟಗೆರೆ ಚಟ್ನಿ ಇದೆ. ಆಮೇಲೆ ಗೋಧಿ ಹಿಟ್ಟದು ಇದು ಹೆಲ್ತ್ಗೆ ಏನು ಒಳ್ಳೆಯದು. ಮೈದಾ ಹಿಟ್ಟಿಂದ ಮಾಡೋದಕ್ಕಿಂತ ಗೋಧಿ ಹಿಟ್ಟಿಂದ ಪೂರಿ ಮಾಡ್ಕೊಂಡು ತಿನ್ನಿ, ಹೆಲ್ತ್ಗೆ ಒಳ್ಳೆಯದು, ಚೆನ್ನಾಗಿರುತ್ತೆ. ಆಮೇಲೆ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಆಮೇಲೆ ಬೆಲ್ ಬಟನ್ನ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸ್ ಎಲ್ಲ ಬರುತ್ತೆ ನಾನು ವಿಡಿಯೋ ಹಾಕೋದೆಲ್ಲ. Thank you.